ಏನು ಕ್ಯೂಟಾಗಿ ಕಾಣಿಸ್ತಾ ಇದೆಯಾ ಕತ್ಲೆಯಲ್ಲೂ? ಇದೇನು ಹೇಳಿದ್ರು ಮಾ, ಮಧ್ಯರಾತ್ರಿ ಏನಾದ್ರು ಸೋಲ್ಜರ್ ಥರ.
ಅಮ್ಮನಲ್ಲ ಕಣೋ.
ಮಿನಿ ಮೌಸ್ನ ಇಲ್ಲಿ ಬಿಡಿಸ್ತಾ ಇದ್ದಾರೆ, ನೋಡೋಣ ಹೆಂಗ್ ಬರುತ್ತೆ finishing.
Oh, puppy, ಕೂತ್ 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 ಅಪ್ಪ ಅತ್ತಯ್ಯೇ.
Hi guys, welcome back to my new vlog guys. ಇವತ್ತಿನ ವ್ಲಾಗು ನಮ್ಮ ಅಕ್ಕ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಅಕ್ಕನ ಮಗಳು ಅನ್ವಿಕಾ ರಾಜ್ ಬಂದಿದ್ದಾಳೆ ನಮ್ಮ ಮನೆಗೆ. ಹಾಯ್ ಮಾಡು ಚಿನ್ನ.
ಹಾಯ್. ಆ
ಇವಾಗ ಖ್ಯಾತ ಬರಹಗಾರ್ತಿ ಅಪ್ಪಿ, ಈ Painting ಗಾರ್ತಿಗೆ ಏನಂತೀರಿ ಚಿಣಿ?
ಸಿನಿ ಎಲ್ಲಿದ್ಯಾ ಸಿನಿ?
ಇವಾಗ ನಮ್ಮ ಮೋಣೆ ಮೇಡಮ್ ನಮ್ಮ ಅಕ್ಕ ಮನೆಗೆ ಬಂದು ಅವರ ಟ್ಯಾಲೆಂಟ್ನ ಪ್ರದರ್ಶನ ಮಾಡ್ತವ್ರೆ. ಲಾಸ್ಟ್ವರೆಗೂ ನೋಡೋಣ ಯಾವ Painting ಬಿಡಿಸ್ತಾ ಇದ್ದಾರೆ ಅಂತ. ಇನ್ನೂ ಅಂದಾಜಿಗೂ ಸಿಕ್ಕಿಲ್ಲ ನಮಗೆ. ನೋಡೋಣ, ಗೀಸ್ತವ್ರೆ. ಏನು ಚಿಣಿ, ಯಾವುದು Painting ಅದು? ಏನು ಬಿಡಿಸ್ತವ್ರೆ ಚಿ?
ಚಿಟ್ಟೆ.
ಯಾವ ಆ್ಯಂಗಲಲ್ಲಿ ಚಿಟ್ಟೆ ಥರ ಕಾಣ್ತೈತೆ ಗೈಸ್. ಅಯ್ಯಪ್ಪ, ಬೇಡ ಚಿನ್ನಿ. ಗೈಸ್, ಇವಾಗ ಗೋಡೆ ಮೇಲೆ ಇಲ್ಲಿರೋ ಮಿನಿ ಮೌಸ, ಮಿಕ್ಕಿ ಮೌಸ, ಅದು ಮಿನಿ ಮೌಸ್ನ ಇಲ್ಲಿ ಬಿಡಿಸ್ತಾ ಇದ್ದಾರೆ.
ಮಿನಿ ಮೌಸ್.
ನೋಡೋಣ ಹೆಂಗೆ ಬರುತ್ತೆ ಫಿನಿಶಿಂಗ್. ನಮ್ಮ ನಮ್ಮ Painting ಆರ್ತಿ ಟ್ಯಾಲೆಂಟ್ನ ಒಂದ್ಸಲ ನೋಡೋಣ. ಖ್ಯಾತ Painting ಆರ್ತಿ, ಥಮ್ಸ್ ಅಪ್. ಸೊ ಗೈಸ್, ನೋಡುವ ಲಾಸ್ಟ್ವರೆಗೂ Painting ಯಾವ ಥರ ಮಾಡ್ತಾಳೆ ಅಂತ. ಗೋಡೆ ಮೇಲೆ ಕೆತ್ತುತ್ತಾ ಇದ್ದಾಳೆ ಅವಾಗಿಂದ. ವೆಯ್ಟ್ ಅಂಡ್ ಸಿ, ವೆಯ್ಟ್ ಮಾಡ್ರಿ ಏನು.
ವೇಟ್ ಮಾಡಿ.
ನಮ್ಮ ಮಾಮಂಗೆ ಸಪೋರ್ಟ್ ಮಾಡಿ.
ನಮ್ಮಮ್ಮ ನಮ್ಮ ಮಾವನ್ ಸಪೋರ್ಟ್ ಮಾಡಿ.
ಬುಲ್ಡೆ, ನಂಗೋಸ್ಕರ ಒಂದು ಸಾಂಗ್ ಹೇಳ್ತೀಯಾ? ಆಯ್ತು, ಹೇಳು ಒಂದು ಸಾಂಗ್ ಯಾವ್ದಾದ್ರು.
ಆನಂದಪ್ಪ ಅತ್ತೆಗೆ ಅಪ್ಪ ಕೇತ್ ಕೇನ ಅಪ್ಪ ಅತ್ತೆಯ ಅಪ್ಪ ಕೇತ್ ಕೇತ್ ಕೂತ್ ಅಪ್ಪ ಅತ್ತಿತೋ ಪಪ್ಪಿ ಕೂತ್ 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 ಅಪ್ಪ ಅತ್ತೆಯೇ.
ಇಲ್ಲ, ನಾನು
ಅದು ಅದು ಬಂತು.
ಇಲ್ಲ, ನಾನು ಹೆಲ್ಪ್ ಮಾಡ್ತೀನಿ, ಮಾಡೇ ಮಾಡ್ತೀನಿ. ಏನು ಮಾಡ್ಬೇಕು ಹೇಳು, ನಾನು ಮಾಡ್ತೀನಿ. ಏನು ಕ್ಯೂಟಾಗಿ ಕಾಣಿಸ್ತಾ ಇದೆಯಾ ಕತ್ಲೆಯಲ್ಲೂ? ಹಾಂ,
ನಾಟಕ ನನ್ ಮಗ ಅದ, ನಾಟಕ ನನ್ ಮಗ.
ಅದ್ರ ಬಾ ಹಂಗೆ. ಏನು ಕ್ಯೂಟಾಗಿ ಕಾಣಿಸ್ತಾ ಇದೆಯಾ ಕತ್ಲೆಯಲ್ಲೂ? ಅರ್ಧ ಫಿನಿಶ್ ಆಗಿರೋದು ಹೆಂಗೆ print L E D print ಬಂದಂಗೆ ಬಂದೈತೆ ಅಲ್ವಾ ಗೈಸ್? ನಾನೇನು ಹೆಲ್ಪ್ ಮಾಡ್ಬೇಕು ಹೇಳು ಅಪ್ಪಿ. ನನ್ನ ಪ್ರಾಣನ ಪಣಕ್ಕಿಟ್ಟು ನಾನು ನಿನ್ಗೆ ಹೆಲ್ಪ್ ಮಾಡ್ತೀನಿ. ಇದೇನು ಹೇಳಿದ್ರು ಮಾ, ಮಧ್ಯರಾತ್ರಿ ಏನಾದ್ರು ಸೋಲ್ಜರ್ ಥರ.
ಅಮ್ಮನಲ್ಲ ಕಣೋ.
ಅಮ್ಮನಲ್ಲ ಕಣೋ. ಅಮ್ಮ
ಮಾ ಸೋಲ್ಜರ್ ಥರ ಕಾಪಾಡ್ತೀನಿ ನಾನು ಇವಾಗ.
ಅಮ್ಮನಂತವನೆ.
ಏ ಇಲ್ಲ, ಸಾರಿ ಹೇಳಿ. Guys, I am busy right now. Five minutes after I will come. ಆ ಟೈಮಲ್ಲಿ ಎಲ್ಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಮಾಡ್ಕೋತಾ ಇರಿ, ಬರ್ತೀನಿ.
ಮಾಡ್ಬೇಕು ಇನ್ನೂನು ನೋಡಕ್ ಆ ಥರನೇ ಆಯ್ತಾ?
ಹಾಂ, ಇದು ಮುಸುಡಿನೂ ಇದೇ ಥರ ಐತೆ. ಇನ್ನೂ ಬ ಮಾಡ್ಬೇಕು ಬೇಜಾನು ನೀನು.
ಹ್ಮ್ ಸರಿ, ಊಟ ಮಾಡ್ಬಿಟ್ಟು ಬಂದು ಮಾಡ್ತೀನಿ ಆಯ್ತಾ? ಬರ, ಊಟ ಮಾಡ್ದ ಮಾಡ್ದ ಹೆಂಗೆ ಬಾ.
ಗೈಸ್ ಇವಾಗ ಬ್ರೇಕ್ ಗೈಸ್, ಬ್ರೇಕ್ ಮಾಡು ಈಗ, ಟೈಮ್ ಆಫ್ ಬ್ರೇಕು. ಹಾಂ, ಎಲ್ಲ ಜೋರಾಗಿ to you, happy birthday to you, happy birthday to you.
Happy birthday ಯಾರು ಹೇಳಲ್ಲ ಮುಂದೆ.
So guys, finally painting ಮುಗಿತಾ ಬಂತು. ಅವತ್ತಿನ ದಿನ ಸಿಕ್ಕಾಪಟ್ಟೆ ಜೋರು ಮಳೆ ಬಂತು, ಕರೆಂಟ್ ಹೋಗ್ಬಿಡ್ತು. ಅದರಿಂದ ಅದು Painting ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಫಿನಿಶಿಂಗ್ ಆಗ್ತಾ ಇದೆ ನೋಡಿ ನೀವೇ.
ಯಾರಪ್ಪಿ ಅದು? ಸರಿ
ನಾನು ಒಂದನೇ ದಿನ ಕರೆಂಟ್ ಹೋಗ್ಬಿಡ್ತೇವೆ ಗೈಸ್. ಕರೆಂಟ್ ಹೋಗಿರ್ಲಿಲ್ಲ ಅಂದರೆ ಅವತ್ತೇ ಫಿನಿಶ್ ಆಗ್ತಿತ್ತು. ಕತ್ಲೆಯಲ್ಲಿ ಸುಮ್ಮನೆ ಆ ಕಡೆ ಈ ಕಡೆ ಆಗ್ಬಿಡುತ್ತೆ ಅಂತ ಅದನ್ನು ಬಿಡಿಸ್ಲಿಲ್ಲ.
ಸಾಕಲ್ವಾ ಪಮ್ಮಿ?
ಇವಾಗ ಕಂಪ್ಲೀಟ್ ಆಗೈತೆ. Have a look.
Tommy ಅಂತವನು ಇವನು.
ಹೆಂಗಿದೆ ಗೈಸ್?
ಸರಿ ಬಾ ಪಮ್ಮಿ, ರೆಡಿಯಾಗಿ ಹೋಗೋಣ.
ಎಲ್ಲರೂ ತಪ್ಪದೆ ಕಮೆಂಟ್ ಮಾಡ್ರಿ ಹೆಂಗಿದೆ ಅಂತ.
ತಿನ್ನೋದು ಅಂತ
ಕಮೆಂಟ್ ಕಮೆಂಟ್ ಮಾಡಿ ಗೈಸ್, ಹೆಂಗೈತೆ ಅಂತ ಮಿಸ್ ಮಾಡಬೇಡಿ, ಕಮೆಂಟ್ ಮಾಡಿ. ಇದು ಚೆನ್ನಾಗಿದ್ರೆ ಬೈ ಕಡೆ, ಇದು ಚೆನ್ನಾಗಿದ್ರೆ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ.
ಒಳ್ಳೆ
ರಿಯಲಿ ಲುಕಿಂಗ್ ನೈಸ್ ಗೈಸ್. ಏನೋ ಪ್ರಿಂಟ್ ಹಾಕಿದ ಥರನೇ ಐತೆ, ಬಟ್ Painting ಒಂಚೂರು ಕಲರ್ ಸೆಲೆಕ್ಷನ್ ನಾನು ಹೇಳಿದ್ ಮಾಡಿದಿದ್ರೆ ಸೂಪರಾಗಿ ಬಂದಿರೋದು.
ಇವನ್ ಅಷ್ಟು ಡೌ ಹೊಡಿಬೇಡ, ಚೆನ್ನಾಗಿ. ನೀನು ಹೇಳಿರೋದೇ ಮಾಡಿರೋದು. ಅದು ಬ್ಲೂ ಹಾಕು ಅಂದೆ, ಬ್ಲೂ ಹಾಕಿದ್ದೀನಿ ನಾನು.
ನಾನು ಹೇಳಿದ್ ಮಾಡಿದಿದ್ರೆ ಇನ್ನೂ ಸೂಪರಾಗಿ ಬರ್ತಿದ್ವಿ.
ಈಗ
ಮಕ್ಕಿ ಕೊಡ್ದ್ಯಾ?
Congratulation brother, congratulation.
ಆಯ್ತು ಆಯ್ತು, ಶುಕ್ರಿಯಾ. ಅವನಲ್ಲಿ ಹೇಳ್ಕೊಡ್ತಿದ್ದಾನೆ ಗೈಸ್, ಹಿಂಗೆ ಮಾಡು ಹಂಗೆ ಮಾಡು ಅಂತ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಡೈಲಿ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಬೇಗ ಬೇಗ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೋತಾ ಇರಿ. ಬಾಯ್ ಬಾಯ್.
ಬಂತು ಕರೆಂಟು.